ಇವ ಬ ಎಲ್ಲಿ ಹೋದ ಯಾ ಬಲತ್ತನು? ಆ ರೊಟ್ಟಿ ಒಣಗಿ ಮಾಡು, ಎತ್ಗೊಳ್ ಹೇಳಿ ಬರ್ತನು, ಹೊಲದಾಗ ಕಾಳ್ ಹಾಕಾಕ್ ಹೋಗುನು ಅಂತ ಹೇಳ್ಯಾನ. ಆ ಬೀಜ ಗೊಬ್ಬರ ತಂದಿಟ್ಟಾನ, ತುಟ್ಟಿ ಬೀಜ ಗೊಬ್ಬರ. ಆ ಮಾಡದಾಗದ ಮಾಡ್ಬೇಕಲ್ಲ, ಬರಗನ ಎತ್ತನ್ಯಾನ ಕರ್ಕೊಂಡ್ ಬರ್ಬೇಕ. ಹೋದಂದ್ರ ಕಲ್ಲು ಉಗದಂಗ ಅತ್ತ ಯಾರ್ ಮನ್ಯಾಗ ಕೂತಾನೋ ಏನೋ. ಎದಕ್ ಬೇಕು ಯವ್ವ ನನ್ ಗಂಡಗ ಒಂದ್ ಈಟ್ ವಿಚಾರ ಅನ್ನೋದ ಇಲ್ಲಾಗೈತಿ ನೋಡು. ಆ ಕಿನಲ್ ನೀರ್ ಬಂದತಿ ಈಗ, ಹೊಲದಾಗ ಬೀಜ ಕಾಣಿಸಿ ನೀರ್ ಹಾಯ್ಸ್ರ ಬೆಳಿ ಏಳ್ತತಿ. ಆ ಮತ್ತ ಕಿನಲ್ ನೀರ್ ಹೋತಂದ್ರ ಅವ್ರಿಗೆ ಇವ್ರಿಗೆ ನೀವ್ ನೀರ್ ಕೊಡ್ರಿ ನೀವ್ ನೀರ್ ಕೊಡ್ರಿ ಅಂತ ಹೇಳಿ ಹನ್ನೆರಡ್ ಮಂದಿಗ್ ಬಾಯಿ ತೆರದ್ ನಾವ್. ಬರ್ಲಿ, ಯಾವಾಗ ಬರ್ತಾನ ಬರ್ಲಿ, ತೆನ್ನೆ ಅವ್ನ್ ಕರ್ಕೊಂಡ ಎಲ್ಲಾ ಅಡಿಗೆ ಆಗೇತಿ, ದಗದ್ನು ಆಗೇತಿ, ಬರ್ಲಿ ಅವ್.
ಏನು ಮಲ ಕೂತದಿಲ್ಲ?
ಹ್ಞೂ ಬಾ ಕಲ್ಲ, ಏನ್ ಹಿಂಗ್ ಬಂದಿದ್ಲೆ?
ಹಂಗ ಸುಮ್ ಬಂದಿನ, ಊಟ ಅದು ಆಗೇತಿಲ್ಲ?
ಊಟ ಎಲ್ಲಿದ್ ಮಾಡ್ತಿ ಬಿಡ ಕಲ್ಲಾಕ, ಅಡಿಗೆ ಅಲ್ಲೇ ಆಗೇತಿ, ಇನ್ನ ಊಟ ಮಾಡಿಲ್ಲ, ಹೊಲಕ್ ಹೋಗುದೈತಿ, ಅದನ್ನ ಚಿಂತಿ ಮಾಡ್ಕೋತ ನಾ ಕೂತಾನಿ.
ಮಲ್ಲವ್ವ ದೊಡ್ಡ ದುಡಿಯಾಕಿವ, ಒಂದಿನಾರ ಮನ್ಯಾಗ ಕುಂಡಿರ್ತೇನ? ಬರೇ ದಣು ಇಲ್ದ ಬ್ಯಾಸರ ಇಲ್ದ ಮಾಡ್ತೀನಿ ನೋಡ್ ಡಾಕ್ಟ.
ಮತ್ ಯಾರ್ ಮಾಡಾರ್ದಾರ ಹೊಲ್ದಾಗ, ನಾನ ಮಾಡ್ಬೇಕಲ್ಲ. ದುಡಿ ದುಡಿ ದುಡಿದ್ರು ನನ್ ಗಂಡನ್ ಕಣ್ಣ ಕಾಣಂಗಿಲ್ಲ. ಅದು ಏನ್ ಮಾಡ್ಯದಿ ಏನ್ ಬಿಟ್ಟದಿ ಅಂತ ಹೇಳಿ ನನ್ ಮೇಲೆ ದಬ್ಬನಿಕೆ ಮಾಡ್ಕೋತ ಬರ್ತಾನ ಆ ಕಡಿದ. ಆ ಒಂದ ಅಗಸ್ರ ಕತ್ತಿ ಕಿತ್ತ ಆಚ ಕಡೆಯಾಗಿ ದುಡಿದ್ರು ನನಗ್ ಒಟ್ಟ ಬೆಲೆನ ಇಲ್ಲ ಆಗೇತಿ ಅವ್ವ ಈ ಮನ್ಯಾಗ. ಸಾಕಾಗಿ ಹೋಗೇತಿ ನನ್ ಗಂಡನ ಸಲುವಾಗಿ. ಒಂದೆರಡ್ ಆಳ್ ಹಚ್ಬೇಕಲ್ಲ, ಅಟ್ ಮಾತಾಡಾವ.
ಅಯ್ಯ, ಈಕಿನ ಏನ್ ಮಾತಾಡ್ತಿ? ಮಂದಿ ಅಂತ ಗಂಡ ಸಾಲ್ ನಿನ್ನ ಗಂಡ, ಹಂಗ ಮಾತಾಡಕ್ ಹೋಗ್ಬ್ಯಾಡ.
ಹೌದವ ಕಲ್ಲಾಕ, ಮಂದಿ ಅಂತ ಗಂಡ ಸಾಲ ನನ್ ಗಂಡ. ಆ ಅವ್ ಮಾತಾಡುವಾಗ ಅವ್ ಬೇಯಾಗ ಇರ್ತೇ ನೀ, ಅವನ್ ಬದ್ದಲ ಎಟ್ಟು ವರ್ಣನೆ ಮಾಡಾಕತ್ತೇದಿ, ಸಾಕ ಅವನ್ ಬದ್ದಲ್ ಹೋ ಮಾತಾಡಿದ್ದು. ಎದಕ್ ಬಂದಿ ಅದನ್ ಹೇಳ, ಊಟದು ಆಗೇತಿಲ್ಲ?
ಎಲ್ಲಿ ಊಟ ಮಲ್ಲಾಕ? ಊಟ ಊಟನ ಎರುವಾಗಿ ಹೋಗೈತಿ. ಅತ್ತಿಂದ ಬರ್ತೈತಿ, ರೊಕ್ಕ ಕೊಡತೈತಿ, ರೊಕ್ಕ ಇಲ್ಲ ನನ್ನ ಕೈಯಾಗಿನ ತಾಟ ಬೀಸಾಡಿ ಒಗಿತೈತಿ. ಏನ್ ಸಾಕಾಗೈತಿ ವಾ ಮಲ್ಲಾಕ ಅವನ ದಶಿಂದ ನನಗ. ಏನ್ ಇರ್ಬೇಕು, ಏನ್ ಯಾಕಡ್ಯಾರ ಹಾಳಾಗಿ ಹೋಗ್ಬೇಕು. ನನ್ಗ ಒಟ್ಟ ಅವನ ಕಾಲಾಗಿ ಒಟ್ಟ ಹಾಳಾಗಿ ಯಾಕಡ್ಯಾರ ಹೋಗ್ಲಿ ಅನ್ನ ಅನಸ್ತೈತಿ ನೋಡ್ ನನ್ಗ ಒಟ್ಟ. ಬಾಳ್ ಹುಯ್ಯತೈತಿ ಬಾಳ್ತಾನ ಕುಡುದು. ಬರೇ ರೊಕ್ಕ ರೊಕ್ಕ ತಾನ, ಒಬ್ರು ದುಡ್ದದ್ ಏನ್ ಆಗ್ಬೇಕು ರೊಕ್ಕ? ತಾನು ಒಟ್ಟು ದುಡ್ದು ರೊಕ್ಕತಿಲ್ಲ. ದಾರು ಕುಡಿಯಾಕ ರೊಕ್ಕ ಕೊಟ್ನಿ ಅಂದ್ರನ ಊಟ ಕೊಡ್ತಾನ ತಾನ, ಇಲ್ಲ ತಾಟ ಆ ಕಡೆ ಬೀಸಾಡಿ ಹೋಗುದ್ ಬಿಡ್ತಾನ. ರೊಕ್ಕ ಇಲ್ಲ ನಾನು ಹೆಂಗೇನ್ ಮಾಡುದು ಹೇಳ.
ಅಯ್ಯ ಹಂಗ್ಯಾಕ್ ಮಾಡ್ತತಿ ಅದ್ ನಿನ್ ಗಂಡ? ಸುದ್ದ್ಯಾಗಾರ ಹೋಯ್ತಿಲ್ಲ, ತೆಲಿಗಿಲಿ ಕೆಟ್ಟತೆ ನೋಡ. ಆ ಊಟ ಮಾಡ್ಸ್ಕೊಡಂಗಿಲ್ಲ, ನೀ ದುಡದ್ ನೀ ತಿತ್ತಿ, ನೀ ದುಡದ್ ನೀನ್ ತಿನ್ನಾಕು ಬಿಡಂಗಿಲ್ಲ ಅವ. ಗಂಡಸದಾನ ಮೀಸಿ ಹೊತ್ ಗಂಡಸ ಭೂಮಿ ಮ್ಯಾಲ ಎದಕ್ ಬ್ಯಾಸರಾಗಿ ತಿರುಗುದವ? ಗಸ ಗಸ ದುಡದ್ ಕುಡಿಬೇಕಲ್ಲ, ನಿನ್ಯಾಕ ಕಾಡ್ತಾನ ಅವ? ಜೊಕಮಾರ್ ಹಳೆ ಜೊಕಮಾರ್ ಕರ್ಕೊಂಡ್ ಬಾಯ್ ಚಪ್ಪಲ್ ಹಚ್ಚಿ ಬಡಿತ ನಾವು.
ನಿನ್ನ ಗಂಡನಂತ ಗಂಡ ನನಗ್ ಸಿಗ್ಲಿಲ್ಲವ, ಹೋಗ್ತ ನೀನ್.
ಏ ಬಾಯಿಲಿ ಎದಕ್ ಬಂದಿದ್ದಿ ಮತ್ ಹಂಗ ಹೊಂಟ್ಲೆ ಬಾಯಿಲಿ.
ನಿನ್ ಗಂಡನ ಕಡೆನ ದಗದಿತ್ತು, ಎಲ್ಲಿ ಹೋಗ್ಯಾನು?
ನಾನ್ ಗಂಡನ ಹತ್ತಕ್ ನಿಂದೇನ ದಗದ?
ಇಲ್ಲ ನಿನಗ್ ಹೇಳೇ ಮಾಡ್ಬೇಕನ? ಅವಂಗ ಭೇಟಿ ಹಾಕನ ನಿನ್ ಗಂಡಗನ.
ವಾ ನೋಡಿಕಿನ ಕೊರ್ಲವನು. ಆ ಎಲ್ಲಾ ನಿನ್ ಮುಂದ್ ಹೇಳೇ ಮಾಡ್ಬೇಕನು? ಅವಂಗ ಭೇಟಿ ಹಾಕೊಂಡ್ ನಿನ್ ಗಂಡನ್ ಮುಂದ ಹೇಳ್ತನತಾಳ. ನನ್ ಗಂಡಗ ಆಕಿಗೆ ಏನಾರ ಇದ್ದಿರ್ಬೇಕನು? ನನ್ ಗಂಡನ್ ಜೋಡ್ನ ಯಾಕ ಮಾತಾಡ್ತನಂದಳ ಆಕಿ? ನನ್ ಮುಂದ್ ಹೇಳಿಲ್ಲ. ಏನೋ ನಡ್ದೈತಿ ಅದು ಒಳಗಿಂದ ಒಳಗ, ತಿಳ್ಕೊತನಿ ಅದನ್ನ, ಹಂಗ ಬಿಡಂಗಿಲ್ಲ. ಅದಕ್ಕ ನನ್ ಗಂಡ ಕುಂಟಿ ಹಚ್ಚಿ ಮನ್ಯಾಗ ಕುಂದ್ರಂಗಿಲ್ಲ. ಅಲ್ಲಿ ಹೋಗಿ ಬರ್ತನಗಪ್, ಇಲ್ಲಿ ಹೋಗಿ ಬರ್ತನಗಪ್, ಊಟ ಮಾಡ್ರ ಮಾಡಿದ, ನೀರ್ ಕುಡುದ್ರ ಕುಡುದು, ಆ ಹಿಂಗ ನಡ್ಸೈತೆ ಅನ್ನ ಇದು ನನ್ನ ಗಂಡ. ಬರ್ಲಿ ಅವ್ ಎತ್ತ ಕೇಳಿ ಬರ್ತನತ್ ಹೋಗ್ಯಾನೋ ಬರ್ಲಿ, ಎಷ್ಟೊತ್ತಿಗೆ ಬರ್ತಾನ ಬರ್ಲಿ.
ಯಾಕೋ ಮನಸ್ಸ ತಡಿವತ್ತ. ಆಗ ಹೋದ್ನಿ ಭೇಟಿ ಆಗ್ಲಿಲ್ಲ, ಈಗಾರ ಅದ ನಾನ್ ನೋಡಿ ಭೇಟಿಯಾಗಿ ಬರ್ತಾನ. ಇದು ನನ್ನ ಗಂಡ ಎಲ್ಲಿ ಹೋಗೈತೆ ಏನೋ, ಅವ ಬರ್ಗೊಡ್ದನ ಮತ್ ಬಂದ್ ಮನ್ಯಾಗ ಕುಂಡಿರ್ತಾನ. ಮಲವ, ಏ ಮಲವ, ಎಲ್ಲಿ ಹೋಗ್ಯಾರ ಇವ್ರು?
ಯಾಕವ
ಐದವಳನ ಎಷ್ಟ್ ಹುಡ್ಕ್ಯಾಡ್ದಪ್ಪ ನೀನ್? ಆಗ ಬಂದ ನೋಡ್ಕೊಂಡ್ ಹೋದ್ನಿ, ಎಲ್ಲಿ ಕಾಣ್ಲಿಲ್ಲ, ಸುಮ್ ಮನಿಗ್ ಹೋಗಿ ಬಿಟ್ನಿ.
ಇದೇಗ ಬಂದಿದ್ದಿ? ಊರಾಗ ಹೊಂಟು ಕೆಲಸ ಇತ್ತು, ಆ ಕಡೆ ಹೋಗಿನಿ. ಎದಕ್ಕೆ ಬಂದಿದ್ದಿ?
ಮಾನಿ ಹೇಳಿನ್ಲೆ, ಅದನ್ನ ಈಗ ಕೊಡಾಕ ಬಂದಾನಿ.
ಮೊನ್ನೆದು ಇವತ್ತು ಕೊಡಾಕ ಬಂದಿ? ನನ್ನ ಹೆಂಡತಿ ನೋಡ್ರ ಜಗಳ ಮಾಡ್ತಾಳ. ಬಾಯ್ ಕಡಿ ಮರಿಗೆ, ಬಾಯ್ ಕಡಿ.
ಅಯ್ಯ, ಅಲ್ಲೇ ಬರುದಣ್ಣ, ನಡಿ ಹಂಗಾರ ಬರ್ತಾನ.
ದೌಡು ಬಾ, ನನ್ನ ಹೆಂಡತಿ ನೋಡ್ತಾಳ.
ನಡ್ರಿ.
ಯಾರ ಮಲ್ಲಾಕಾತ್ ಒದರ್ದಂಗಾತು, ಹೊರಗ್ ಬಂದ್ ನೋಡ್ತನ ಯಾರು ಇಲ್ಲ. ಯಾರ್ ಒದ್ರ ಹೋದ್ರ ಯಾಂಬಲ್ಲ, ಅಲ್ಲಿ ಇಲ್ಲ. ಯಾರಾರು ಒದರ್ ಹೋಗಿರ್ಬೇಕ.
ನಿನ್ನ ಗಂಡನ ತುಡುಗಿಲಿ ಯಾವಾರ ಬೇಡ ಅಂತ ಹೇಳಾಕತ್ತೀನಿ, ಕೇಳವಲ್ಯ ನೀನು?
ನನ್ನ ಗಂಡನ್ ನೆಮ್ಕೊಂಡ್ ಕೂತ್ನಿ ಅಂದ್ರ ನನ್ ಜೀವನಾನ ಆಗಂಗಿಲ್ಲ. ಇದೊಂದ್ಸಲ ತಗೋ, ಕೊಡಾಕ ಬಂದೇನಿ.
ನಿನ್ನ ಗಂಡ ಮನುಷ್ಯರಂತ ಮನುಷ್ಯ ಅಲ್ಲವ. ಇದು ಗೊತ್ತಾತಂದ್ರ ಊರಾಗ ಒಬ್ರಿಗೇಡಿ ಕೆಲಸಿದ ಬೇಡ, ಸುಮ್ ಹೋಗಿಬಿಡ.
ದೊಡ್ಡ ಅಂಜಾವ್ನಿ ನೀ, ನನ್ನ ಕೈ ಬಿಟ್ಟೆ ಅಂದ್ರ ಎಲ್ಲಾರ ಕೆರಿಯಾರ ಬಾವಿಯಾರ ಬಿದ್ದು ಸತ್ ಹೋಕಣ್ಣ.
ಏನಾರ ಹೇಳಿದ್ಗಪ್ಲಿ ಇದೊಂದು ಹೇಳೋ ಕಲ್ತದಿ, ಕೆರಿಗೆರೆ ಬಾವಿಗೆರೆ ಬಿದ್ದು ಸತ್ತು ಹೋಗ್ಕೊನತ್. ಇದೊಂದ್ಸಲ ಬಂದದಿ ಕೊಡು.
ವಾಲ್ಯನಾಕ್ ಹೋಗ್ಬೇಡ, ಒಂದ್ ಹತ್ ಸಾವಿರ ರೂಪಾಯಿ ತಂದೇನಿ, ಇವ್ತ್ರನ ಇಟ್ಕೋ.
ತೋರಿ.
ಬಂದಾಗ ಒಮ್ಮೆ ರೊಕ್ಕ ತೋರಿಸ್ತಿ, ನನ್ನ ಬಾಯಿ ಮುಚ್ಚಿಸಿ ಬಿಡ್ತಿ. ಈ ವಿಷಯ ನನ್ನ ಹೆಂಡತಿ ಗೊತ್ತಾದ್ರ ಜಗಳ ಹತ್ತೈತಿ.
ಇದು ಒಂದ್ ಸಲ ಸುಮ್ಮಿರ.
ಒಂದ್ ಸಲ ಐತಿ ಬಂದಾಗ ಒಮ್ಮೆ ನಿನ್ನ ಕಾಯಕ ಬಿಡಂಗ ಇಲ್ಲ.
ಯವ್ವ ಯವ್ವ ಯವ್ವ, ಹಗಮಾಲ್ಗಿತ್ತಿ ಇದೊಂದ ಸಲ ಆತಾಳ ನನ್ ಗಂಡಗ್. ಹಿಂಗ್ ಮಾಡಿ ಮಾಡಿ ಎಷ್ಟ್ ರೊಕ್ಕ ಇಸ್ಕೊಂಡ್ ಹೋಗ್ಯಾಳ ಯಾಂಬಲ್ ಗಯ್ಯಾಳಿ ಊರ್ ಗಯ್ಯಾಳಿ. ಮತ್ ನನ್ ಮುಂದ್ ಹೊತ್ತಂಗ್ ಮಾಡ್ತಾಳ, ಸತ್ತಂಗ್ ಮಾಡ್ತಾಳ, ಗಂಡ ಕುಡಿತಾನಂತ ಜೀವ ಹರಿತಾನಂತ ಹೇಳ್ತಾಳ. ಆ ಈಕಿನ್ ಹಿಡಿದ್ ತಲಿ ಬೋಳ್ಸ್ಬೇಕ ಅವ ಆಕಿ ಗಂಡ. ಅದಕ್ಕ ಹಂಗ ಕುಡ್ದ್ ಬಂದ್ ಜಗಳ ಮಾಡಿ ಈಕಿ ಜೀವ ಹರ್ಯಾಕತ್ಯಾನವ. ಬಿಡಂಗಲ್ಲ, ಇಂದ್ ಕಣ್ಣಾರ್ಲೆ ನೋಡೇನಿ, ಬಿಡಂಗಲ್ಲ. ನೋಡಲ್ದಾರ್ಗತೆನ ಇರ್ತನು, ಬರ್ಲಿ ಅವ್ ನನ್ ಗಂಡ. ರೊಕ್ಕ ಹಿಂಗ ಎಷ್ಟ್ ಸಲ ಇಸ್ಕೊಂಡ್ ಹೋಗಿರ್ಬೇಕ ಈಗ ಬೊಬ್ಬಣಿ, ಹಳೆ ಬೊಬ್ಬಣಿ. ಯಾರ್ ಮನಿ ಅಳು ಹಚ್ಬೇಕತ್ತಾಳ. ನಾ ಬೀಜ ಗೊಬ್ಬರ ಆತ ದೇನೆ ತಗ್ಸುದು ಗಂಡ ಪಟ್ಟಿ ದೇನೆ ಆಗಿ ಕೂತೈತಿ. ಈಕಿ ಕೊಟ್ಟ ಕೊಟ್ಟ ಆಗಿರ್ಬೇಕಾದ. ಚಾರನೆ ಕೋಳಿ ಬಾರನೆ ಮಸಾಲೆ ಆಗೈತಿ ಅದು. ಹೊಲದ ಹೆಸರು ಹೇಳುದು, ಕಂಡ ಪಟ್ಟಿ ದೇನೆ ಮಾಡುದು. ಬರ್ಲಿ ಅವ್. ಈಗ ಸಿಕ್ಕಾರ ನನ್ ಕೈಯಾಗ ಹೆಂಗಾದ್ರು ಬರ್ಲಿ ಅವ್.
ಏನ್ ಮಕ ನೋಡಕತ್ತಿ, ಹೋಗ್ ಬಾಯಿನ.
ಹೊಕ್ನಳೇನ.
ಹ್ಮ್ ಹಡ್ಡಿ ತಲಿರೇ ಒಟ್ಟು ಗ್ಯಾವ್ ಒಣಾಗ್ತೈತಿ. ನಿನ್ನೆರೇ ಹೆಚ್ಚಾಗೈತಿ ಕುಡ್ದಿದ್ದು. ಇದ್ದ ರೊಕ್ಕ ಎಲ್ಲ ಕಸ್ಕೊಂಡ್ ತಗೊಂಡ್ ಹೋಗ್ಬಿಟ್ಟಾಳ ನನ್ನ ಹೆಂಡತಿ. ಇನ್ ಏನ್ ಮಾಡ್ಬೇಕು ಒಂದು ತಿಳಿಲ್ದಂಗ ಆಗೈತಿ. ಇವ್ ಬರ್ಲಿ, ಅವಳು ಬರುತಕ ಒಟ್ಟು ಇಲ್ಲೇ ಕುಂಡಿರ್ತಾನ. ಒಟ್ಟು ಏನಾಕೈತಿ ಆಗಲಿ, ಒಟ್ಟ ಸಾಕಾಗೈತಿ ನನಗೂ. ತಲಿ ಒಟ್ಟು ಗ್ಯಾವ್ ಅನ್ನಾಗ್ತೈತಿ ನೋಡ ಅವ್ನು ಅವ್ನ ಹಡ್ಡಿ. ಮೊದಲು ಒಟ್ಟು ಒಂದು ನೈಟಿ ಬಿತ್ತಂದ್ರ ಒಂದು ಲೆಕ್ಕ ಹಿಡಿತೈತಿ ಕರೆ. ಈಕಿ ಬರವಾಳ ಇನ್ನ ಏನ್ ಮಾಡ್ರು, ಎಲ್ಲಿ ಹೋಗ್ಯಾಳೋ ಯಾಂಬಲ್. ಒಟ್ಟು ಸಾಕಾಗೈತಿ ಈಕಿ ಕಾಲಾಗ. ಇನ್ನು ಬಿಸಿಲಾಗ ಕೂತು ಕೂತು ನನಗೂ ಸಾಕಾಗಿ ಹೋತು. ಏನ್ ರೊಕ್ಕ ತಗೊಂಡ ಕುಡ್ದು ಬರೋದತ್ತೇನ? ಮನ್ಯಾಗ ಏನಾರ ಇರ್ತಾವಲ್ಲ. ನಿನ್ನೆ ಮುರಿಯಾಕ ಹೋಗ್ಯಾಳ ಹೆಂಗಿದ್ರು ಅವತ್ರನು ಅವತ್ರನ ಗೊಂಜಾಳ ತಗೊಂಡ್ ಹೋಗಿ ದಾರುದ ಅಂಗಡಿಗೆ ಹಾಕಿ ದಾರು ಕುಡ್ದು ಬರ್ತಾನ. ಏನ್ ಮಾಡ್ತಾಳ ಮಾಡ್ಲಿ ನೋಡ್ತಾನ ನಾನು. ಏ ಹೆಂಗಿದ್ರು ಮನ್ಯಾಗಿಲ್ಲ ಇವ್ರು ಹೋದ ದಾರದ ಅಂಗಡಿಗೆ ಹಾಕಿ ದಾರು ಕುಡ್ದು ಬರ್ತಾನ. ಏನಾಕತಿ ಆಗ್ಲಿ.
ಏ ಏನವ ಏನ್ ಒಯ್ಯಾಕತಿ?
ಹಾ ಗೊಂಜಾಳ ಯಾಕ ಏನಾತ?
ಎದಕ್ ಒಯ್ಯತಿ ಗೊಂಜಾಳ?
ಏ ಗೊಂಜಾಳ ಬೀಸಾಕ್ ಒಯ್ಯಾಕತ್ತೇನಿ ಬೀಸಾಕ.
ಏ ನಿನ್ ಶೆಟ್ಟಿ ಬ್ಯಾನಿ ಬರ್ಲಿ, ನಿನ್ನಿ ರಾತ್ರಿ ಉಳಿಸಿಟ್ಟಾನ ಅವತಾರ ಹಸಿ ಗೊಂಜಾಳ ಯಾವ ಬೀಸಿ ಕೊಡ್ತಾನ ನಿನಗ?
ಹಸಿ ಅದಾವ ಇವು.
ಹಾ
ನಾ ಒಣಗ್ಯಾವ ತಿಳಿದು ಬೀಸಾಕ ತಗೊಂಡ್ ಹೊಂಟೇನ.
ಹಾ ನಡಿ ಅಲ್ಲಿ ಒಳಗೆ ನಡಿ, ಇಲ್ಲಿ ಬಿಸಿಲು ಬಿದ್ದತಿ, ಕಂಟಿ ಮೇಲೆ ಒಣಗ ಹಾಕೋಬೇಕನ್ನೋದು ಅರುವನ ಇಲ್ಲ ನಿನಗ. ಹಸಿ ಗೊಂಜಾಳ ಬೀಸಾಕ್ ಹೊಂಟಾನ ಈಗ ತಗೊಂಡ.
ಅಲ್ಲ, ನಿನ್ನೆ ದುಡಿದು ಬಂದಿದ್ದು ಪಗಾರ್ನ ಕಿಸಾಗ ಇಟ್ಕೊಂಡ್ ಮಣ್ಕೊಂಡ ನೀ ರೊಕ್ಕ ತಕೊಂಡದಿಲ್ಲ. ಅವ್ರ ಕೊಡು ಮೊದಲು ನನಗ.
ಐದವಳವನ ನಾಯಾಕ್ ತಗೋ ನಿನ್ ಕಿಶನ್ ರೊಕ್ಕ. ನೀನ ಎಲ್ಲಾರ ಕುಡ್ದ ಕೆಸಿ ಬಿದ್ದಲ್ಲಿ ತಕ್ಕೊಂಡಾರ ನೋಡ್ ಮಂದಿ.
ಹಿಂಗತಿ ಅನ್ನೋದು ಗೊತ್ತೈತೆ ಬುಬ್ಬನಿ, ನನಗ್ ಗೊತ್ತೈತಿ. ಅದಕ್ಕಾಗಿ ಈ ಗೊಂಜಾಳ ಹೋಗಿ ದಾರದ ಅಂಗಡಿಗೆ ಹಾಕಿ ದಾರು ಕುಡ್ದು ಬರ್ಬೇಕತ್ತ ಈ ಗೊಂಜಾಳ ತಗೊಂಡ್ ಹೊಂಟ ನಾನು. ನಡ್ಸಿದೆ ನಾಟ. ರೊಕ್ಕ ಕೊಡು ಒಂದ್ ಮಾತ ಇಲ್ಲ ತಾರ ಇವ್ರನ್ನ ಕಾಳಾಕಿ ದಾರು ಕುಡ್ದು ಬರ್ತಾನ.
ಮುಂದ್ ಕಾಲ್ ಇಟ್ಟೆ ಅಂದ್ರ ಕಾಲನ ಕಡಿತೀನಿ ನೀನ. ಹೊಟ್ಟಿಗೆ ಊಟ ಇಲ್ದ ಹಗಲಿ ರಾತ್ರಿ ದುಡ್ದ ಇವನ್ ನಾಲ್ಕು ಸೇರ್ ಗೊಂಜಾಳ ಮಾಡ್ಯಾನೆ. ನಿನಗ ಹೇಳೋದ ಕೊಡತ್ ಹೇಳ್ತೀನಿ ನೀನ್ ಅಟ್ಟ.
ಏ ಹೋಗ, ಏನ್ ಹೇಳತ್ತಿದ? ನಾ ಕೊಡಂಗಿಲ್ಲ, ಓದ್ ಹಾಕಾವಲ್ಲ ಓದ್ ಕಾಳ ಸರಿ ಸರಿ ಅನ್ನಿ.
ಶರಕ್ ಹಲ್ಲಿ ಕೊಡಾಕೋ ಕೊಡ. ಎಲ್ಲಿ ಹೊಂಟಿ? ಹಾ ಎಲ್ಲಿ ಹೊಂಟ? ನಡಿ ಅಲ್ಲಿ ಸರಳ ತಗೊಂಡ್ ಗೊಂಜಾಳ ಹಾಕಾವತ್ತ ಉಚ್ಚಿ ಕುಡ್ದು ಬರಾವತ್ತ ನಡಿ.
ಒಳ
ಬಿಸಿ ಇಲ್ಲ, ಹಗಲಿ ರಾತ್ರಿ ದುಡ್ದು ಮಾಡಿದೆ ಅಂದ್ರ ಬಿಸಿ ಮೂಡ್ತಿತ್ತು. ಯಾರು ಮಾಡಿಡಾರು ಹೋದ್ ಹೆಣಕ್ ಬಡ್ಕೊಳ.
ಒದ್ರ ಬೇಡ, ಈಗ ಹೇಳಾಕತ್ತೇನ್ ರೊಕ್ಕ ಕೊಡು ಒಂದ್ ಮಾತ, ಇಲ್ಲ ಅಂತಂದ್ರ ಹೋಗಿ ಕಾಳು ಹಾಕಿ ಬರವನ.
ನಾ ರೊಕ್ಕ ಕೊಡಂಗಿಲ್ಲ, ನಾ ರೊಕ್ಕ ಕೊಡುದಿಲ್ಲ ಅಂತ ಹೇಳತ್ತೇನ್.
ರೊಕ್ಕ ರೊಕ್ಕ ಕೊಡ್ಲಿಕ್ಕ ಗೊಂಜಾಳ ತಗೊಂಡ್ ಹೋಗ್ತಾನ, ರೊಕ್ಕ ಕೊಡ್ಲಿಕ್ಕ ಗೊಂಜಾಳ ತಗೊಂಡ್ ಹಾಕಿ ಬರ್ತಾನ.
ಸರಳ ಗೊಂಜಾಳ ಇಟ್ ನಡಿ. ನಿನ್ನ ನಾಲ್ಕ್ ಮಂದಿನ ಕೂಡ್ಸತ್ತ ನಿನ್ನ. ಉಚ್ಚಿ ಕುಡಿದ ಅಟ್ ನೆನಪಾಗೈತಿ, ದುಡಿದು ಹಾಕುದು ನೆನಪಿಲ್ಲನ ನೀನ್?
ಏ ಹುಚ್ಚು ಅಂತ ಹಣದ ಬಿಡ್ತಾನ ಮಾತು.
ಸುಮ್ಮ ಸರಳ ನಡಿ, ಗೊಂಜಾಳ ಇಡಲ್ಲಿ.
ಸರಿ ಅಂತ ಹೇಳಾಕತ್ತೇನ್, ಸುಮ್ಮ ಅಟ್ಟ ಮಾಡ್ದಿಂದ ಸರಿ.
ಹಾ ಮಾಡ್ದಿಂದ ಬಿಸಿಲು ಅನ್ನಲ್ದ ಬೆಂಕಿ ಅನ್ನಲ್ದ ದುಡ್ದಾನೆ. ಇವತ್ರನ ದಾರು ಕುಡಿಯಾಕ ಒಯ್ಯಾಕತ್ತೇನ ಗೊಂಜಾಳ? ಬಿಡು ನನ್ ಗೊಂಜಾಳ ಹಿಡ್ದ ಹೇಳ ಅಷ್ಟ ಅಬ್ರದಿಂದ ಹೋಗ. ಎಲ್ಲಿ ಹೊಕ್ಕಿ ಹೋಗ, ದುಡ್ದು ತಿನ್ನು ಸಾಕರ ಬಿಡು. ನಾನು ಎಲ್ಲಾರ ದುಡ್ದದ ಪಗಾರ ಗೊಂಜಾಳ ಹಿಡ್ದೆ ಅಂದ್ರ ನಿನ್ ಬಿಡಂಗ ಇಲ್ಲ. ಹಾ ಹೋಗ. ಎಷ್ಟ್ ನೆನಪಾಗೈತ್ ನೋಡ್ ಮದ್ದಿನ ಬಿಸಿಲಾಗ ದಾರು ಕುಡಿಯೋದು.
ಲೇ ಕೊಡ ಹೇಳಾಕತ್ತೇನಿ, ಸುಮ್ಮ ಕೊಡತ್ ಹೇಳಾಕ್ತೇನಿ, ಕಾಳ ಹೋಗ್ತಾನ
ಏನ್ ಹೇಳ್ತಿ? ಸರಿ ಗೊಂಜಾಳ ಹಿಡ್ದೆ ಅಂದ್ರ ನೋಡ್ ನೀನ್.
ನೋಡ್ರಿ, ನಿನ್ನ ಕೊಡದ್ ಹೆಣನ ಹಾಕ್ತಾನ ಮತ್ ಹೇಳ್ರಿ ಕೇಳಿ, ಸುಮ್ಮ ಕೊಡ ಮತ್ತ ಕೊಡ.
ಹಾ ನೀನ್ ಅಟ್ಟಾಗ ಹೋಗಿ ನೀನಿದ ನಾ ಕೊಡಂಗಿಲ್ಲ ಗೊಂಜಾಳ.
ನಾ ಬಿಡಂಗಿಲ್ಲ ಅಂದ್ರ ಬಿಡಂಗಿಲ್ಲ.
ಹಾ ಹಸಿ ಗೊಂಜಾಳ ಈಸ್ಕೊಂಬರ ಸೂರ್ ಹಳಿ ಸೂರ್ ಹೋಗ ಗೊತ್ತಾತಿ.
ಏ ಹಂಗ ನುಗ್ಸುದ ಮಾಡ್ತಿಲ್ಲ, ಒಟ್ಟ ಗಂಡನು ಕಬ್ರನ ಇಲ್ಲ ನಿನಗ, ಕಬ್ರ ಇಲ್ಲ ನಿನಗ ಒಂದ್ ಇಟ್ರಿ ನಿನ್ನ ಮಾತಿಲ್ಲ.
ಹಾ ಸರಿಯಾತ್ ಹೇಳ್ತಾನ. ಅದೇ ಬೇಡ ಅವನ್ ಮುಟ್ಟಿ ಹಿಟ್ಟಿಲ್ಲ ಗೊಂಜಾಳ ಒಣಗ್ಸೋ ಜೋತ್ಮಾರ ಅಂತ ಹೇಳ್ಯಾನಿ. ನೀನು ಅಟ್ಟ ಹೋಗಿ ಅಟ್ಟ ಅಬ್ರದಿಂದ ನಾನು ಮುಂದಿಂದ
ನನಗ ತಿಂತಿ ಮಾತೇನು ಕೊಡ, ಬಿಚ್ಚ ಬೇಡ, ತಗೊಂಡ್ ಹೋಗ್ಕನ. ಸರಿ ಸರಿ ಅಂತ ಹೇಳಾಕತ್ತೇನೆ, ಬಿಡ.
ಸರಿ ಅಂತ ಹೇಳಾಕತ್ತೆ ನೀನು ಮತ್ ನೀನು
ತಾಯಿಗಳು ಇದೋಳೆ ಬತ್ತು ಮಾರ ನಾವು ಹಾಕಿ.
ನೋಡು. ಹಾದ್ಯಾಗ ಗೊಂಜಾಳ ಬೀಳ್ಬಾರ್ದ ತಂದ್ ಇಪ್ಪತ್ತು ಗಂಟೆ ಹಾಕ್ಯಾನ.
ಏ
ಮನ್ಯಾಗ ಒಂದ್ ಅಕ್ಕಿ ಚೀಲ ಕಟ್ಟಿದ್ರ ಬಿಯಾನಿ ಬರ್ತೈತ್ಲ ನಿನಗ.
ನನಗ ರೊಕ್ಕ ಕೊಡು, ಒಟ್ಟ ಒಂದು ನೈಟಿಗರಿ ಕೊಡು, ಕಡೆಗೆ ರೊಕ್ಕ ನನಗೆ ಕೊಡು ಕೊಡು.
ನಾ ಕೊಡಂಗಿಲ್ಲ, ನಾ ನೈಟದು ಕೊಡಂಗಿಲ್ಲ, ಅದಕ್ಕೂ ಕೊಡಂಗಿಲ್ಲ. ಹೋಗತ್ ಹೇಳಾಕತ್ತೆ ನೀನು.
ಏ ನುಗ್ಸು ಬೇಡ, ಕೊಡತ್ ಹೇಳಾಕತ್ತೇನಿ, ಕೊಡು ಸುಮ್ಮ.
ನಾ ಕೊಡುದಿಲ್ಲ ಅಂದ್ರ ಕೊಡಂಗಿಲ್ಲ. ಹಾ ಹೋಗಟ್ಟ ಅಬ್ರದಿಂದ ಎಲ್ಲಿ ಹೊಕ್ಕಿ ಹೋಗ್, ದುಡಿಯೋಗ. ದುಡಿದ್ರ ದಾರಕ್ ರೊಕ್ಕ ಬರ್ತಾವ.
ಹ್ಮ್
ಆರಾಮ್ ಹೆಂಗಸ್ರ ಹೇಳ್ತಿಂದ ಮನ್ಯಾಗ ಕುಂಡ್ರಬೇಡ.
ಏ ಹೊಲಸು ಮಾತಾಡಬೇಡ, ಹೇಳ್ತೇನೆ ಇದನ್ನ ಮತ್ತೆ ಈಗ ಹೇಳ್ತೇನ.
ಹಾ
ನೋಡಿಲ್ಲಿ ನೋಡಿಲ್ಲಿ ಶಾನೆ ಕೆತ್ತ
ಒಂದು ಗಂಟೆ ಏನ್ ಶಾನೆ ಇಲ್ಲ ಪಾನೆ ಇಲ್ಲ.
ಒಟ್ಟ ಶಂಬರ್ ರೂಪಾಯಿ ಕೊಡು ಸಾಕು, ಕೊಡು ಶಂಬರ್ ರೂಪಾಯಿ ಕೊಡು.
ನಡಿ. ಏನ್ ಸಾಂಬಾರು ಇಲ್ಲ ಐವತ್ತು ಇಲ್ಲ.
ಇಲ್ಲ ಹಂಗ ಮಾಡ್ಬೇಡ, ಶಂಬರ್ ರೂಪಾಯಿ ಕೊಡು.
ಬಾ ಚೀಲ ತಗೊಂಡ್ ಹೋಗ್.
ತಲಿ ತಲಿ ಹಿಡ್ದೈತಿ. ಏನು ಖಾಲಿ ಚೀಲ ತಗೊಂಡ್ ಹೋಗ್ಲೇನದ್ ನಿನ್ನ?
ಹಾ ಖಾಲಿ ಚೀಲಾನ ಒಯ್ದ್ನಿ.
ಹಾ
ಮನ್ಯಾಗ ಐತಿ ಇಲ್ಲ ಅನ್ನೋದು ಅರು ಒಯ್ದೈತಿ ನಿನಗ. ಅರು ಅರುದಿತ್ತಂದ್ರ ಅರು ಹಿಡಿತೈತ ಅದು. ಎಲ್ಲಾ ಮೂರು ಬಿಟ್ಟು ನಿಂತು ಏನ್ ಹೇಳುದು?
ಹಂಗ ಮಾಡ್ಬೇಡಪ್ಪ, ಒಂದ್ ಐ ಅರವತ್ತೈದರೇ ಕೊಡು ಕೊಡ ಕೊಡ.
ಎಲ್ಲಿ ದಗದ್ಕರ ಹೋಗ್ಯಾನ ನನಗ?
ಇಲ್ಲ ಹಂಗ ಮಾಡ್ಬೇಡ, ಎಲ್ಲಾರು ಇಟ್ಟಿರ್ತಿ ಕೊಡು ಒಂದ.
ಎಲ್ಲಿ ಇಲ್ಲ ಇದ್ದು ರೊಕ್ಕ ಎಲ್ಲ ಹೆಣಕ್ ಪಡ್ಕೊಂಡದೆ.
ಇಲ್ಲ ಕೊಡು ಕೊಡು, ಒಟ್ಟು ತಲಿ ಹಿಡ್ದೈತಿ, ಕೊಡು ಒಟ್ಟ ಕೊಡ ಕೊಡ ರೊಕ್ಕ ಕೊಡ.
ಎಲ್ಲಿ ಕೊಡಂಗಿಲ್ಲ ಹೋಗನ. ಏನ್ ಕೊಡ? ನನ್ ಹೆಸರು ಹೇಳಿ ಉದುರಿಸ್ಕೊಂಬರೋ ಗಂಗವನ ಅಂಗಡಿಯಾಗ ಹೋಗಿ ಹೋಗ್.
ಯಾರು ಕೊಡಂಗಿಲ್ಲ ನನಗ, ಎಲ್ಲ ಬಾಕಿ ಮಾಡಿ ಮಾಡಿ ಅವ್ರ ರೊಕ್ಕ ಕೊಡೋದಕ್ಕೆ ಹಾಕ್ಯಾರಿ ನೆನತ್ಲೆ.
ಹಾ
ಅಂಗಡಿಗೆ ಹೋದ್ರ ಒಂದ್ ರೂಪಾಯಿ ಕಡಿಮೆ ಬಿದ್ರು ಯಾರು ತಗೊಳಂಗಿಲ್ಲ.
ಕೊಡದ್ರ ಸುಮ್ಕೊಂಡ್ರ ಇಲ್ಲ ಹೋಗ್.
ಇಲ್ಲ ಹಂಗ ಮಾಡ್ಬೇಡ, ಕೊಡು. ಇಲ್ಲ ಇಲ್ಲ ಶಾಣೆ ಕೆತ್ತ, ಇಲ್ಲ ಶಾಣೆ ಕೆತ್ತ ಶಾಣೆ ಕೆತ್ತ ಒಟ್ಟ.
ರಂಬಸ್ಬ್ಯಾಡ ನಾನ. ಓ ಇದ್ರ ಇಟ್ಟು ಬರ್ಲಿ ಏನಾರ ಯಾಕೈತ
ಇಲ್ಲ ಕಿವಿ ಬೇಡ, ಹೇಳ್ರಿ ಕೇಳು, ಒಟ್ಟ ಭಾಳ ಇಲ್ಲ, ಒಂದು ನೈಟಿ ಒಟ್ ತಲಿ ಹಿಡಿದು ಬಿಡ್ತೈತಿ.
ಅದನ್ನ ಕುಡಿದ್ರ ಒಟ್ಟ ಗಾಮ ಆಗಂಗಿಲ್ಲ ನಿನಗ.
ತಲಿ ಹಿಡಿತಂದ್ರ ಏನು ಮಾಡಾಕ ಬರಂಗಿಲ್ಲ ಮುಂದ.
ಹಾ, ತಲಿ ಹಿಡಿವತ್ತ ನಿಂದ, ತಲಿ ಯಾರ ಹಿಡಿವತ್ತಕ್ಕ, ಮುಕ್ಕಳ ಯಾಕೆ ಹಿಡಿವತ್ತಕ್ಕ? ನಾ ಕೊಡಂಗಿಲ್ಲ ರೊಕ್ಕ.
ರೊಕ್ಕ ಕೊಡಂಗಿಲ್ಲ ನೋಡಿಲ್ಲಿ.
ಎಲ್ಲ
ಇನ್ನ ಮೇಲೊತ್ತ ನೀ ನನ್ನ ಹೆಂಡತಿ ಅಲ್ಲ, ನಾ ನಿನ್ನ ಗಂಡ ಅಲ್ಲ. ನನ್ನ ಮನ್ಯಾಗ ನೀ ಇರೋದು ಅವಶ್ಯಕತೆನ ಇಲ್ಲ. ಮೊದಲು ನಡಿ ಮನಿ ಬಿಟ್ಟು ಹೋಗ್ ಹೊರಗೆ ಮೊದಲು.
ಅವ್ವ ಇದ್ರ ಮಾರಿ ಮಣ್ಣಾಗ ಅಡಗಲಿ ಅವ್ವ.
ಹಾ, ಮನಿಗೆ ಬಂದ್ಗಿಂದಿ ಬಂದೆ ಅಂದ್ರ ನಿನ್ನ ನಿನ್ನ ತಲೆನ ಹೊಡೆದು ಬಿಡ್ತಾನ.
ಸಾಕಾಗಿ ಹೋತ್ ಸಾಕಾಗಿ ಹೋತಿದ್ರ ದಶಿಂದ ನಂದ್ಯಾರ್ತ ಜೀವನಾನ ಯವ್ವ.
ಹಾ, ಹೋಗ ಹೊಯ್ಕೋತ ಹೋಗ.
ಹೋಗಿ ಅಂತದ್ ಗಂಟ್ ಹಾಕಿ ಕೂತ್ರ ನೋಡ್ ನಮ್ಮ ಅವ್ವ ನಮ್ಮ ಅಪ್ಪ. ಇದ್ರ ಮಾರಿ ಉರಿ ಹಚ್ಚಲಿ ಬಾಗ್ಲ ಹಿಕ್ಕೊಂಡ್ ಕೂತ್ ನೋಡ ಕುಂಡಿರ್ತ ನಾನು ಇಲ್ಲೇ ಕಟ್ಟಿ ಮ್ಯಾಗ. ಎಷ್ಟ್ ದಿನ ಬಾಗ್ಲ ಹಿಕ್ಕೋತ ನೋಡ್ತಾನ, ಹುಚ್ಚಾರ ಹೊಯ್ಯಾಕ್ ಬರ್ತಾನೆಲ್ಲ ನೋಡ್ತಾನ. ಸಂಡಾಸ್ ಏನ್ ಅಲ್ಲೇ ಮನ್ಯಾಗ ಮಾಡ್ತಾನ ನೋಡ್ತಾನ. ಬಾ ನೀನ್ ಹೊರಬಿದ್ದ.
ನೋಡುವ, ನನ್ನ ಗಂಡ ಒಳ್ಳೆ ಅಂತ ತಿಳ್ಕೊಂದಿನಿ, ಒಳ್ಳೆ ಇಲ್ಲಿ ಅವ್ವ. ನನ್ನ ಗಂಡ ಬಾಳ ನೀಚದಾನ ನೋಡು ಮನುಷ್ಯ. ಇಂತ ಗೊತ್ತಾತಿಂದ ಕಣ್ಣಾರ್ಲೆ ನೋಡ್ಲೆ. ಆಕಿ ನೋಡು ಬೊಬ್ಬಣಿ, ಎಲ್ಲಿ ಹೋಗ್ಯಾನ ನಿನ್ ಗಂಡ? ನಿನ್ ಗಂಡನ ಜೋಡಿದ್ ಮಾತಾಡ್ದಿತ್ತು ಅತ್ತಾಳ. ಇಂಥದೆಲ್ಲ ಐತಿ ಒಳಗಿಂದ ಒಳಗ. ನನ್ ಜೋಡಿ ಹೆಂಗ್ ಮಾತಾಡ್ತಾಳ ಆಕಿ? ಹೆಂಡ್ತಿ ಅತ್ತಾನೋ ಏನ್ ಮನಿ ಅತ್ತಾನೋ ಹೊಲ ಅತ್ತಾನೋ, ಈಗೆಲ್ಲ ಬಿಟ್ಟ ಬಿಟ್ಟಾನ. ಕಾಳ್ ಹಾಕುದು ಅಲ್ಲೇ ಕೂತೈತಿ. ಆ ಏನ್ ಸಾಕಾಗೈತಿ ಇವ್ನ ಸಲುವಾಗಿ. ಹೇಂತಿ ಉಂಡಾಳ ಅನ್ನಂಗಿಲ್ಲ, ತಿಂದಾಳ ಅನ್ನಂಗಿಲ್ಲ, ನನಗ ಎದ್ರಕ್ ಅನ್ನಂಗಿಲ್ಲ, ನನ್ನ ದಾದ ಮಾಡಂಗಿಲ್ಲ. ನಾ ಒಂದ್ ಮಾತ್ ಮಾತಾಡೋದು ಅವ್ನ ಮೈ ಎಲ್ಲ ಮುಳ್ಳು ಚುಚ್ಚಿದಂಗ ಆಕತಿ. ಆಕಿ ಕೈ ಸೌರ್ ಮೈ ಸೌರ್ ಮಾತಾಡ್ತಾಳ, ಅದಕ್ಕ ಹೊರಗ ಅಡ್ಯಾಡ್ತಾನ ಬರೇ. ನಾನು ಬಿಡಂಗಿಲ್ಲ ಹಿಂಗ. ಹಿಂಗ ಬಿಟ್ನಂದ್ರ ನಾನು ಬಾಳೆ ನಾನ ಹಾಳ್ ಮಾಡ್ಕೊಂಡ್ ಕುಂದ್ರದಾಕತಿ. ನಾನು ಹೊಟ್ಯಾಗ ಒಂದ್ ಹುಳ ಸಹಿತ ಹುಟ್ಟಬಾರ್ದು. ನನ್ ಮಕ್ಕಳ ಮೋತಿ ನೋಡ್ಯಾರ ಜೀವನ ಮಾಡ್ತೀನಿ. ಇವನು ನನ್ ಗಂಡನ ಸಂಬಂಧ ತಲಿ ಬೌ ಅನ್ನತೈತಿ ನಂದ. ನನ್ ತವ್ರ ಮನಿಗ್ ಫೋನ್ ಹಚ್ತನ, ನನ್ ತವ್ರ ಮನ್ಯಾವ್ರನ್ ಕರೆಸ್ತನ, ಹೇಳಿ ಏನ್ ಹೇಳ್ತಾನ ಅವ್ವ.
ಏನಾತು ಹಂಗ್ಯಾಕ ಮಕ್ಕ? ಹಾ, ನಿನ್ನ ಕೇಳುದ
ಏನ್ ಹೇಳ್ಬೇಕ್ರಿ? ನನ್ನ ಮಕ್ಕಕ್ ಏನ್ ಆಕತ್ರಿ? ಇರಂಗ ಐತ್ ನನ್ ಮಕ. ನನ್ ಮಕ ನಿನ್ನ ಕಣ್ಣಾಗ ಕೆಟ್ಟ ಕಾಣಾಕತೈತಿ. ಹೊರಗಿನಾರ್ದ ನೋಡ್ಕೋತ ಕುಂದ್ರ ಚಂದ ಕಾಣ್ತೈತಿ ಕಂಡ್ಯಾಳಗತೆ. ಮನ್ಯಾನ ಹೆಂಡತಿದ್ ಹೆಂಗ್ ಕಾಣಿತಾವ ಮಕ ಮೋತಿ?
ಹುಚ್ಚ ಹಿಡ್ದೈತೆ ನಿನಗೆ? ಹಾ, ಒಟ್ಟ ಮನೆಗೆ ಬಂದ್ರ ಮನ್ಸಿಗೆ ಶಾಂತಿನೇ ಇರಂಗಿಲ್ಲ, ನೆಮ್ಮದಿನೇ ಇರಂಗಿಲ್ಲ, ನಿಂದ ಒಟ್ಟಾಡ್ಸಕ್ ಹತ್ತಿಲ್ಲ. ಹೊರಗಿನವ್ರದಂದ್ರ ಯಾರ್ದ?
ನನ್ ಹೆಂಡ್ತಿ ನೋಡ್ರ ಬೈತಾಳತ ನೀ ಹತ್ತಿದ್ದೆ ಒಂದ ಸಲ ಆತ ಆಕಿತ್ತಳ. ಹಿಂಗ್ ನಡದ ಎಷ್ಟ್ ದಿವಸ ಆತಿದ ಒಳಗಿಂದೊಳಗ. ಆ ನನ್ ಗಂಡ ಒಳ್ಳ್ಯಾವ, ನನ್ ಗಂಡ ಚಲೋ ಅಂತ ನಾ ತಿಳ್ಕೊಂಡೀನಿ. ನಾ ತಿಳ್ಕೊಂಡದ ಚಲೋ ಇಲ್ಲ. ಆ ನಿನ್ ಬುದ್ಧಿ ಸರಿ ಇಲ್ಲ. ಹೊರಗಿನ ಹೆಂಗಸರ್ ನೋಡಾಕತ್ತೇದಿ ಈಗ.
ಹೊಡಿಂದಿಲ್ಲ ಬಾಯಿಗೆ. ಆಕಿಗೆ ಬಂದ ಪರಿಸ್ಥಿತಿ ನಿನಗೆ ಬಂದಿತ್ತಂದ್ರ ಇಷ್ಟೊತ್ತಿಗೆ ಉರುಳು ಹಾಕೊಂಡ ಸಾಯ್ತಿದ್ದಿ. ಆಕಿಗೆ ನನಗೆ ಹೋಲಿಸಿ ಮಾತಾಡಕೈತಿ ಏನ? ಆ ಏನ್ ನೋಡಿದಿ ಅಂತದ?
ಎಲ್ಲಾ ನೋಡೇನಿ. ಆಕಿನ್ ದಡ್ಡ್ಯಾಗ ಕರ್ಕೊಂಡ್ ಹೋಗಿದ್ಲೆ ಒಂದ ಸಲ ತನಾಕತ್ತಿಳ ಆಕಿ ಕೈಯಾಗ ರೊಕ್ಕ ಹಿಡ್ದಿದ್ದಿ. ಆ ಹರ್ಯಾಗ ಎಣ್ಣಿ ತಂದ್ ಕೊಡ್ರಿ ನಟ್ಲೆ ರೊಕ್ಕ ಇಲ್ಲ, ರೊಕ್ಕ ಎಲ್ಲಿ ಬರ್ತಾವ ಗಿಡದಾನ ಎಲ್ಲಿ ಹರಿದ್ ಕೊಡಾಕತ್ತಿ ಅತ್ತಿ ನನಗ. ಆ ಆಕಿಗೆ ಹೆಂಗ್ ಕೊಟ್ನಿ? ಹಿಂಗ್ ಎಟ್ರ ಎಟ್ಟಂತ ಕೊಟ್ಟಿ ಆಕಿಗೆ. ಅದಕ್ಕ ಇಟ್ಟ ಹೆಡಿಗೆ ತುಂಬಾ ದೇಣಿ ಹಾಕಿ ಕೂತತ್ ನೋಡ.
ನಾ ರೊಕ್ಕ ಕೊಟ್ಟಿದ್ದು ನೋಡಿ ಅನ್ನಿ.
ಮತ್ ಕೈಯಾಗ ಹಿಡ್ದಿದ್ಲೆ.
ಏಯ್, ನಾ ಕೈಯ ರೊಕ್ಕ ಹಿಡಿದಿದ್ದು ನನ್ನೂ ಅಲ್ಲ, ಅಕ್ಕಿಯು ಅವು ರೊಕ್ಕ.
ಆ ಆಕಿ ಯಾಕ ನಿನ್ ಕೈಯಾಗ ಕೊಡ್ತಾಳ?
ಹಾ, ಅಕ್ಕಿ ಗಂಡ ಕುಡುಕದಾನತ್ತ, ದುಡ್ದು ಪಗಾರ ಮನ್ಯಾಗ ಇಟ್ಕೋವಲ್ಲತ್ತ, ಎಲ್ಲಾ ದಾರದ ಅಂಗಡಿ ಕೊಡಾಕತ್ತೇನತ್ತ. ಹಿಂಗಾಗಿ ಜೀವನದಾಗ ಉಪವಾಸ ವನವಾಸ ಸಾಯಕತ್ತೀನಪ್ಪ. ಈ ಒಂದ್ ಹತ್ತು ಸಾವಿರ ರೂಪಾಯಿ ದಾವತ್ತ ಕೊಡಾಕ ಬಂದಿಲ್ಲ.
ಹರ್ಯಾಗ ಮನಿಗ್ ಬಂದಿಳ, ರೊಕ್ಕ ಕೊಡಕಿದ್ರ ನನ್ ಕೈಯಾಗ ಕೊಡ್ಬೇಕಾಗಿತ್ತು. ಆ ಅದು ಹೋಗ್ಲಿ ಬಿಡು, ನಿನ್ನ ಕೈಯಾಗ ಕೊಡಕಿದ್ರ ಅಂದ್ರ ಮನಿಗ್ ಬರ್ಬೇಕ. ಬಂದ್ ಇಲ್ಲಿ ಮನ್ಯಾಗ ಕೂತ್ ಎನಿಸ್ ಕೊಡ್ಬೇಕಲ್ಲ. ಅಲ್ಲಿ ಮರಿಗ್ ದಡ್ಡ್ಯಾಗ ಕರ್ಕೊಂಡ್ ಹೋಗಿ ಯಾಕ ಕೊಟ್ಲಾಕಿರಿ ರೊಕ್ಕ? ನಾ ಏನ್ ತಿಳ್ಕೊಬೇಕ? ಆ ನನ್ನ ತಲ್ಯಾಗ ಒಟ್ಟ ಬೊಮ್ಮಳಾತೈತಿ ನನ್ ತಲಿ. ನೀ ಹಾದಿ ಬಿಟ್ಟದಿ ಅಂತ ತಿಳ್ಕೊಂಡ್ ಬಿಟ್ಟನ್ನೆ, ಅದಕ್ಕ ನನ್ ಕಣ್ಣಿಟ್ರ ಸೇರ್ವಲ್ ನೀ. ಹ್ಮ್
ಏಯ್, ನೀ ತಿಳ್ಕೊಂಡಿದ್ದೆ ಬ್ಯಾರೆ. ಯಾಕಾಕಿ ಇಲ್ಲಿ ಮನ್ಯಾಗ ಕೊಟ್ಟಿಲ್ಲ ಅಂದ್ರ ನೀವ್ ಯಾರ ನಾಲ್ಕು ಮಂದಿ ಹೆಣ್ಮಕ್ಳು ಓಣ್ಯಾಗ ಕೂತ್ರಿ ಅಂದ್ರ ಕಟ್ಟಿ ಮ್ಯಾಲ ಐ ಕಲ್ಲು ಹೊತ್ತಂದ್ರ ರೊಕ್ಕ ಕೊಟ್ಟಾಳ ಅಂತ ಹೇಳಿ ನನ್ನ ಗಂಡನ ಕೈಯಾಗ ನೀವು ಅಕ್ಕಿ ಮುಂದೆ ಹೇಳ್ತೆ, ಅಕ್ಕಿದ್ದಕ್ಕಿ ಅಕ್ಕಿ ಮುಂದೆ ಹೇಳ್ತಾಳ, ಊರೆಲ್ಲ ಸುದ್ದಿ ಹತ್ತೈತೆ. ಅಕ್ಕಿ ಗಂಡ ಅವ್ರ ಕೈಯಾಗ ಯಾಕೆ ರೊಕ್ಕ ಕೊಟ್ಟದತ್ತ ಬಡಿತಾನ. ಹಂಗಾಗಬಾರ್ದತ್ ಹೇಳೇ ಆಕಿ ಮರ್ಯಾದಿಲ್ಲ ಕೊಡಾಕತ್ತಾಳ. ನೀ ತಿಳ್ಕೋದ ಬೇರೆ, ಅಲ್ಲಿ ನಡಿದ ಬ್ಯಾರೆ.
ನಾ ಏನ್ ತಿಳ್ಕೊಬೇಕ್ ಮತ್? ಹಿಂಗ್ ಕದ್ದ ಮುಚ್ಚಿ ಮಾತಾಡ್ದು ಅಲ್ಲಿ ದಡ್ಡ್ಯಾಗ ಹೋದ್ನೆ ಅಲ್ಲಿ ಸಂಧ್ಯಾಗ ಹೋದ್ನೆ ಅಂದ್ರ ನಾ ಏನ್ ತಿಳ್ಕೊಬೇಕ್ ಮತ್? ನಾ ಸಂಶಯನ ತಿಳ್ಕೊಬೇಕಲ್ಲ. ನೀ ಏನ ಹೇಳಿದ್ರು ನಾನ್ ನಂಬಂಗಿಲ್ಲ, ನಂಬಾಕ್ ಹುಚ್ಚ ಅಲ್ಲ. ಹ್ಮ್ ಆಕಿಗೆ ನಿನಗ ಏನೋ ಐತೆ ಅದ, ಏನೋ ಸಂಬಂಧ ಐತೆ ಅದ, ಅದಕ್ಕ ತುಡುಗ ತುಡುಗಿಲೆ ನಿನ್ನ ಜೋಡಿ ಮಾತಾಡ್ತಾಳ ಆಕಿ.
ಏ ಹುಚ್ಚಿ, ಏನ್ ಮಾತಾಡಕತ್ತಿ ನೀನು? ಆಕಿಗೆ ನನಗೆ ಸಂಬಂಧ ಹೊಚ್ಚಿ ಹೊರಿಸಿ ಮಾತಾಡಕೈತಿ ಅಂದ್ರ ಎಲ್ಲರ ಆಕಿ ಗಂಡ ಗೊತ್ತಾತಂದ್ರ ಇಬ್ರನ್ ಜೋಡಾಕಿ ಕಡಿತಾನ ನೋಡ. ಈ ರೊಕ್ಕದಿಂದ
ಮತ್ತ ಅದ್ರ ಕಜ್ಜಾಕಿರ್ಲಿಕ್ಕ ಇಲ್ಲ ಮನ್ಯಾಗ ಕೊಡ್ಬೇಕಲ್ಲ ಆಕಿ.
ಏಯ್ ನಮ್ಕೊಂಡ್ರೆ ಏನ್ ಹೇಳಾಕ್ತೇನಿ, ಹೇಳಿದ ಹೇಳತ್ತಿಲ್ಲ ಅದನ್ನ.
ಹಾ ಮತ್ ಮರಿಗೆ ಕರ್ಕೊಂಡ್ ಹೊಳಾಕೆ.
ಏನೋ ಮರ್ಯಾದೆಗೆ ಹಂಚಿ ಕೊಟ್ಟಾಳ ಆಕಿ ಗಂಡ ಗೊತ್ತಾಕೈತತ್ತ. ಈ ರೊಕ್ಕದಿಂದ ಜಗಳ ಹತ್ತಿತ್ತಂದ್ರ ಬೇಡ ಮರಯ್ಯ, ಆಕೆ ರೊಕ್ಕ ಹಾಕಿ ಕೊಟ್ಟು ಬರೋನು ನಡಿ.
ಹ್ಮ್ ನಡಿಲ, ಅದ್ರಾಗ ಅಂಜಿಕಿರ್ಲಿಕ್ಕ ನಡಿ, ಕೊಟ್ಟ ಬರೋಗ ಅದನ್ನ ನಾನು ಕಣ್ಣಾರ್ಲೆ ನೋಡ್ಬೇಕ ಅದನ್ನ.
ಹ್ಮ್, ಅದನ್ನ ನೋಡಕ್ಕೆ ನಡಿಲ್ಲ.
ಆಕಿ ಹೋದಾವ ಏನ ನಿನ್ನ ಹೋದಾವ ರೊಕ್ಕ ಗೊತ್ತಾಕೈತಿ ಬಾ.
ಅಕ್ಕಿ ಹೋದಾವ ಏನ್ ಮಾತಾಡಕತ್ತಾಳ ಆಕಿ?
ಹಾ ಬಾ, ಕೊಡಾಗ ಬಾ.
ಏ ದವಳಕಿನ, ನಾ ಬ್ಯಾಡ ಅಂದ್ರು ಕೇಳಿಲ್ಲಿ. ಇದು ಒಂದ ಸಲ ಇಟ್ಕೋ, ಇದು ಒಂದ ಸಲ ಇಟ್ಕೋ ಅಂದಿ ನೋಡ್, ನನ್ ಹೆಂಡತಿ ಜಗಳ ತೆಗದಾಳು.
ಏಯ್ ನೀ ರೊಕ್ಕ ಕೊಡಕನೇ ಇದ್ದೆ ಅಂದ್ರ ಹರ್ಯಾಗ ಬಂದಿದ್ದಿ, ನನ್ ಕೈಯಾಗ ಕೊಡ್ಬೇಕು ಇಲ್ಲ ನನ್ ಗಂಡ ಮನಿಗ್ ಬಂದಿಂದ ಬಂದ ಮನ್ಯಾಗ ಕೂತ್ ಎನಿಸ್ ಕೊಡ್ಬೇಕಲ್ಲ. ನನ್ ಗಂಡನ ಯಾಕ ದಡ್ಡ್ಯಾಗ ಕರ್ಕೊಂಡ್ ಹೋಗಿದ್ನಿ? ಎದ್ರ ಸಂಬಂಧ ಕರ್ಕೊಂಡ್ ಹೋಗಿದ್ದೆ? ಹಿಂಗ ನಡ್ದ ಎಷ್ಟ್ ದಿವ್ಸ ಆತ ಗಂಡ ಹೆಂಡತಿಗೆ ಕಲ್ ಹಾಕ್ಬೇಕತ್ತೆ ನಮಗ.
ಏಯ್
ನಮ್ ಬಾಳೆದಾಗ ನೋಡೋಣ ಆಗ್ಬಾರ್ದು, ನಮ್ ಬಾಳೆ ಚಂದ ಇದ್ರದ.
ಏ ಬಾಯ್ ಮಾಡಬೇಡ, ಬರೇ ಒಲ್ಲ ಒಲ್ಲ ಒದ್ರದು ಒಂದೇ ಗೊತ್ತು ಮಾಡಿದಿಲ್ಲ ನೋಡುವ. ನಿನ್ ರೊಕ್ಕದ ಸಂಬಂಧ ನಮ್ಮ ಮನ್ಯಾಗ ಜಗಳ ಹತ್ತೈತಿ.
ನೋಡ, ನಿನ್ನ ಗಂಡ ಜಗಳ ತೆಗಿತಾನತ್ತ ನಮ್ಮ ಮನ್ಯಾಗ ಹಿಡಿದು ಈಗ ನಮ್ಮ ಮನ್ಯಾಗ ಜಗಳ ಹತ್ತೈತಿ. ತಗೊಂಡ್ ನಿನ್ ರೊಕ್ಕ.
ಹ್ಮ್ ಯವ್ವ ಅಕ್ಕ ಅನ್ನಾಕ ಬರಂಗಿಲ್ಲ ಬಾಯಾಗ, ಸೊರಸತಿ ಹೇತಿಲ್ಲ ಬಾಯಾಗ. ಅಕ್ಕ ಅವ್ವ ಅನ್ನಾಕ ಆಕಿ ನೋಡ ಅಣ್ಣ ಅನ್ನಾಕ ಏನ ಬ್ಯಾನ್ ಬರ್ತೈತಿ ನಿನಗ? ಅಣ್ಣ ತಮ್ಮ ಅನ್ನೋದು ಬಾಯಾಗ ಬರಂಗಿಲ್ಲನ?
ಮಲ್ಲವ್ವ, ನಿನ್ ಗಂಡ ಬಾಳ ಒಳ್ಳೆಯ, ಬಾಳ ಚಲೋ ಮನುಷ್ಯ ಯವ್ವ. ನಾ ರೊಕ್ಕ ಕೊಟ್ಟದಷ್ಟು ನಿಮಗ್ ಗಂಡ ಹೆಂಡತಿ ಜಗಳ ಹತ್ತಿತ್ತಂದ್ರ ನಾ ಇನ್ ರೊಕ್ಕ ಕೊಡಂಗಿಲ್ಲ. ಅಲ್ಲಿದ ಬರ್ಕೊಡ್ದನದ ತಿನ್ನು ಗೊಂಜಾಳ ಮಾರಾಕ್ ಕೂತಿದ್ದೆವ್ವ. ಇನ್ನೊಟ್ ನಿಮ್ ಮನ್ಯಾಗ ತಡ ಮಾಡಿನಿ ಅಂದ್ರ ಗೊಂಜಾಳ ಮಾರಿ ದಾರು ಕುಡಿದು ಬರ್ತಿದ್ದ. ನಾ ರೊಕ್ಕ ಗೊಂಜಾಳ ಕೊಡಲ್ದಾರ್ಕ ಹೊರಗ್ ಹಾಕ್ಯ ನೋಡ್ದ, ಕಟ್ಟಿ ಮ್ಯಾಲ ಕೂತಾನ. ಹರಿಯಂದ ಊಟ ಇಲ್ಲ ಏನೂ ಇಲ್ಲ, ಹಂಗ ಉಪಾಸ ಕೂತಾನ. ಏನ್ ಮಾಡ್ತಿ, ನಂದೊಂದ್ ಅನಿವಾರ್ಯನ.
ಎಲ್ಲಿ ದಣವ ನಿನ್ ಗಂಡಿಗೆ?
ಏನಾತು? ಏನ್ ಬಾಯ್ ಮಾಡಾಕ್ತಿದಿ ಇಲ್ಲಿ? ಹಾ,
ಏನ್ ಬಾಯ್ ಮಾಡ್ತಾರ? ಅಣ್ಣ ಬಾಗ್ಲ ಹಿಕ್ಕೊಂಡ ಒಟ್ಟ ಹೊರಗ್ ಬರವಲ್ಲ, ಹೊರಗ್ ಹಾಕಿ ಬಿಟ್ಟಾನ ನಿನ್ನ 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 ನೋಡ್ ನಿನ್ನ ತಾನ ಬರೇ. ಎಷ್ಟೊತ್ತು ಉಪಾಸ ಆಯ್ತಿ ಇವನ್ ಕೈಯಾಗ. ಹಗಲಿ ರಾತ್ರಿ ದುಡಿದು ಇದ್ರ ಕೈಯಾಗ ಬಡಸ್ಕೊಂಡ ಹೊಟ್ಟಿಗೆ ಅಣ್ಣ ಇಲ್ದ ಕುಂಡ್ರದು ನಾ.
ಅಂದ್ರ ನನ್ನ ಪ್ರ್ಯಾದಿ ಹೇಳಾಕ ಇವ್ರನ್ನ ಮನಿ ಕರ್ಕೊಂಡ್ ಬಂದದೇನ?
ಲೇ ಪಿರಾದಿ ಹೇಳಾಕೆ ನಮ್ಮ ಮನಿ ಮುಟ್ಟ ಆಯರ್ ಕೊಟ್ಟ ನಮ್ಮ ಮನೇಲಿ ಕರ್ಸಿಲ್ಲ, ನ್ಯಾಯ ಹೇಳ ಬರ್ರಿ ಅಂತ ಹೇಳಿ ಹುಚ್ಚಡಿಸಿಗಂಡ ಬಾಳೆ ಮಾಡೋ ಲಕ್ಷಣ ರೇ ಐತಿಲ್ಲೋ ನಿನಗ? ಆ ಕೂಲಿ ಮಾಡಿದ ಗೊಂಜಾಳ ಹೋದ ಮಾರಿ ದಾರು ಕುಡಿಯೋದು ಜೀವನ ನಡೆಸ್ತಾನಂತಾರ, ಅದಕ್ಕೆ ಜೀವನ ಆತಾರನ?
ಏ, ನಾ ಗೊಂಜಾಳರಿ ಮಾರ್ತನು, ಮನೆಯರಿ ಮಾರ್ತನು, ಏನಾರೇ ಮಾರ್ತನು, ಅದನ್ನೇನ್ ಕೇಳಾಕ್ ಬಂದದೀನಿ ಇಲ್ಲಿ?
ಅಂದ್ರ ಹೇಳೋರ್ ಕೇಳೋರ್ ಕಿಮ್ಮತ್ನ ಇಲ್ಲ.
ಯಾರು ಹೇಳೋರು? ಎದಕ್ ಹೇಳಾಕ್ ಬಂದ? ಏ, ಇವ್ರು ನೀನ್ ಕರ್ಕೊಂಡ್ ಬಂದೇನ ಹೋಗಿ ನಿನ್ನ ಚಪ್ಪಲ್ ಹರಿಯಂಗ ಬಡಿತೇನ. ಕರ್
ಆಕಿನೇನು ಬಡಿತಿ? ಆ ದುಡಿದಿಲ್ಲ, ದುಃಖ ಬಡಿದಿಲ್ಲ, ಮತ್ತ ಅಕ್ಕಿ ಮೇಲೆ ಹೆಂಗಸ್ರ ಮೇಲೆ ಕಾಯ್ದೆ ಮಾಡಾಕತ್ತೀನ? ಹೇಳವ್ರ ಯಾರಿಲ್ಲತ್ತಿ ಹೇಳಿ ಹಿಂಗ ಮಾಡಾಕತ್ತಿದಿ. ಹುಚ್ಚಡಿಸಿಗಂಡ ಹೆಣ್ಮಕ್ಳನ್ನ ಮನೆಯಾಗ ಚಂದಂಗ ಇಟ್ಕೊಲಿಕ್ಕಂದ್ರ ಮಂದಿ ಮನಿ ಮನಿ ತಿರ್ಗ್ಯಾಡೋ ಪ್ರಸಂಗ ಬರ್ತೈತಿ. ಇದವ
ಹೋಗ್ಲೇ ಮಂದಿ ಮನಿ ಬಿಕ್ಕ ಬಿಕ್ಸಾ ಬೇಡ್ಕೊತ ಹೋಗ್ಲಿಕ್ಕಿ ಈಕಿ ಇಟ್ಟು ನಡ್ಸಾಳ.
ಮತ್ತ ಆಕಿ ಭಿಕ್ಷಾ ಬೇಡ್ಕೊತ ಏನ್ ತಿರುಪಿ ಹತ್ತಾಕ ಹೋಕೇನ? ನೀನ ಹೋಗಿಲ್ಲ ಗಂಡಸಾಗಿ.
ನಾ ದುಡುತ್ತಿತ್ತನ ಗಂಡಸದಾನಿ.
ಹಾ, ಮತ್ತ ಅವ್ ಗೊಂಜಾಳ ಹೋಯ್ತಿ ಯಾಕ? ಹಾ, ಕುಡದ್ ದುಡ್ದಿದ್ ರೊಕ್ಕ ಯಾಕೆ ಹೋಯ್ತಿ ಆಕಿವು?
ಗೊಂಜಾಳ ದುಡ್ದಿದ್ ರೊಕ್ಕ ತಂದಾಕಿ ಕೈಯಾಗ ಕೊಟ್ರ ರೊಕ್ಕ ನನ್ನ ತಕೊಂಡ್ ಕೇರಿ ನನಗ ರೊಕ್ಕ ಕೊಡುವಳಾಕಿ.
ನಿನ್ಗೆ ಎದಕ್ ಕೊಡ್ಬೇಕಪ್ಪ?
ದಾರು ಕುಡಿಯಾಕ. ಏ, ಈ ಬಡ್ಯಾಕ ಕರ್ಕೊಂಡ್ ಬಂದದೇನ್ ಇವ್ರನ್ನ?
ಹಾ, ಕುಡಿದು ಬಿಟ್ಟು ಬಾಳೆ ಮಾಡ್ತಿ ಇಲ್ಲೋ?
ಬಡ್ಯಾಕ ಕರ್ಕೊಂಡ್ ಬಂದದಿ?
ಬಾಳೆ ಮಾಡ್ತಿ ಇಲ್ಲೋ?
ಏ, ಬಾಳೆ ಅದು ಮಾಡ್ದಾಗಿಲ್ಲ ನಮಗ.
ಹಂಗಾರ ಹೊರಗ್ ನಡೀನಿ ಹೋಗ್ ಮಲ್ಲವ್ವ, ನೀ ಮನ್ಯಾಗಿರ. ಇನ್ನೆಲ್ಲರ ಜಿಗಿದಾಡಿದ್ರ ಮೆಟ್ಟ ಹರಿಯಂಗ ಹೊಡಿತೀವ್ ನಿನಗ.
ಏ, ನನ್ನ ಮನ್ಯಾಗ ನಾ ಇರಾಕ ನನ್ನೇನ ನೀನ್ ನಿನ್ ಮೆಟ್ಟ ಹರಿಯಂಗ ಬಡಿತಿ? ಏನ್ ಹೇಳತ್ತಿದ್ದೀನಿ?
ಮಾಡ್ಕೊಂಡು ಬಂದ್ ಹೆಂಡತಿಗೆ ಹೊಡ್ತುಂಬ ಅನ್ನ ಹಾಕೋದು ಗೊತ್ತಿಲ್ಲ, ಮತ್ತಕ್ಕೆ ನನ್ನ ಹೆಂಡತಿ ನನ್ನ ಮನಿ ಐತೇನ?
ಏ, ನಿನಗೇನ್ ತಿನ್ನಾಕ ಕಡಿಮೆ ಆಗೈತೆ, ಉಣ್ಣಾಕ ಕಡಿಮೆ ಆಗೈತೆ, ಏನು ಅರಿವಿ ಹರಿದಾವು, ನಿನಗೇನ್ ಕಡಿಮೆ ಇಟ್ಟನ್ ಹೇಳ.
ಅಲ್ಲ, ನಿನ್ನ ಬಾಯಾಗ ಹುಳ ಬಿದ್ದು ಹೋಗ್ಲಿ, ಎದಕ್ ಮಾತಾಡ್ತಿ? ನಾ ದುಡ್ದದ ನನಗ ಅನ್ನ ಬೀಳುವತ್ತ ಬಾಯಾಗ ಬಂಗಾರ ಅಂತ ಬಾಯಲ್ಲಿ ಹೆಂಗ್ ಮಾತಾಡ್ತೈತ್ ನೋಡಿದ್ರ ಇಟ್ಟು ಬರ್ಲಿ ಇದನ್ನ ಹೋದ.
ಅವ್ವ ಕಲ್ಲವ್ವ, ನನ್ ಗಂಡಗ ನಿನಗ ಸಂಶಯ ಕೊಟ್ಟಿನ್ನೆ, ಸಂಶಯ ಮಾಡಿ ನನ್ ಗಂಡನ್ ಜೋಡಿ ನೀ ದದಿ ಅಂತ ಹೇಳಿ ನಿನ್ ಜೋ ಮನಿತನ ಜಗಳಕ್ ಬಂದೀನಿ. ನಿನ್ ಗಂಡ ಹಿಂಗ ಕಷ್ಟ ಕೊಡ್ತಾನತ ಈಗ ಗೊತ್ತಾತ್ ನನಗ. ನನ್ ಗಂಡ ಮಾಡಿದ ಬರೋಬ್ಬರಿ ಐತಿ, ಇನ್ನೊಂದ್ ನಾಕ್ ಹಾಕ್ರ ಅವ್ನ ಭಾವಾನ. ನನ್ ಗಂಡ ಹೇಳ್ದಂಗ ಕುಡಿದ್ ಬಿಟ್ಟು ಹೆಂಡತಿನ ಮುಂದ್ ಹಾಕೊಂಡ್ ಬಾಳೆ ಮಾಡ್ಕೋತ ಹೋದಿ, ನಿನ್ ಬಾಳೆ ಬಾಣ್ ಚಲೋ ಆಕತಿ. ಇಲ್ಲ ಮಹಿಳಾ ಸಂಘನ ಎಲ್ಲಾ ಹೆಣ್ಮಕ್ಳನ್ ಕರೆಸಿ ನೀನು ಕಂಪ್ಲೇಂಟ್ ಕೊಟ್ಟು ಒಳಗ್ ಹಾಕಿಸಿ ಬುರ್ಗಾನ ತೆಗ್ಯಾಕ ಹಸ್ತನ. ಮತ್ತ ಹೆಂಗ್ ಮಾಡಾವ, ಬಾಳೆ ಮಾಡಾವ ಏನ್ ಕುಡ್ಕೋತ ಹೋಗಾವ ಹೇಳ.
ಏ ಹೋಗವ್ವ ಹೋಗ, ಏನ್ ಹೇಳಾಕತ್ತೈದಿ? ಬಂದಾಳ ಅಲ್ಲಿ ನಮ್ಮ ಮನಿಗ್ ಹೇಳಾಕ. ಅಲ್ಲ, ನಿಮ್ಮನ್ನ ನ್ಯಾಯ ಮಾಡಾಕ ಬಾ ಅಂತ ಹೇಳಿ ಕರ್ಸಿನೇನ? ನಿಮ್ಮದು ಬಾಳೆ ನಿಮಗ್ ಸುದ್ದಿಲ್ಲ, ನಮಗ್ ಬುದ್ಧಿ ಹೇಳಾಕ್ ಬಂದಾರೇನ? ನಡಿ ಹೆಚ್ಚಿಗೆ ಮೊದಲ.
ಹೊಕ್ಕನ ಗಬ್ರ ಹೊಕ್ಕನ, ಮನೆಗ್ ಹೋಗಂಗಿಲ್ಲ, ಎಲ್ಲಿ ಹೋಗ್ಬೇಕ ಅಲ್ಲಿ ಹೊಕ್ಕನ. ಹೋಗಿ ಹೆಣ್ಮಕ್ಳ ಮೇಲೆ ದಬ್ಬಾಳಿಕೆ ಮಾಡು ಗಂಡಸರ್ನ ಬುರ್ಗಾ ಹೆಂಗ ತಗಸ್ಬೇಕು ಅನ್ನೋದ್ ನನಗ್ ಗೊತ್ತೈತಿ. ಪೊಲೀಸ್ ಸ್ಟೇಷನ್ ಹೊಕ್ಕನ, ಪೊಲೀಸ್ ಸ್ಟೇಷನ್ ಹೋದ್ನಂದ್ರ ಅಲ್ಲಿ ತಾನ ಕರೆಸ್ತಾರ, ಅಲ್ಲಿ ಬಾಯ್ ಬಿಡತಿ. ಕಲವ ಬಾ.
ಅಲ್ಲ, ಕರೋನಾ ನಿನ್ ಹೆಂಡತಿ ಪೊಲೀಸ್ ಸ್ಟೇಷನ್ಕ ವಾದ್ಲ ನಾನು ಕಂಪ್ಲೀಟ್ ಕೊಡಾಕ.
ಹ್ಮ್ ಆಕೆ ಸುಳ್ಳ ಹೋಗಿ ಬರೋ ಹೆಣ್ಮಗಳಲ್ಲ. ಇತ್ತಿತ್ತಲಾಗ ಈಗ ಊರಿಗೊಂದು ಮಹಿಳಾ ಸಂಘ ಆಗ್ಯಾವ. ಈಗ ಹೆಂಡತಿ ಮೇಲೆ ದೌರ್ಜನ್ಯ ಮಾಡೋದು, ಅಕ್ಕಂಗಿಯರ ಮೇಲೆ ಅನ್ಯಾಯ ಮಾಡೋದು ಗಂಡಸರು ಗೊತ್ತಾತಂದ್ರ ಪೊಲೀಸ್ ಸ್ಟೇಷನ್ಕ್ ಮಹಿಳಾ ಸಂಘ ಎಲ್ಲ ಹೋಗಿ ಒಕ್ಕಟ್ಟುಗೂಡಿ ಕಂಪ್ಲೀಟ್ ಕೊಟ್ರಂದ್ರ ಮಗಳ ಬುರ್ಗ ತೆಗಿತಾರ, ಲಾಠಿ ಹಾಕಿ ಬುರ್ಗ. ಅಲ್ಲೇ ಹೇಳಕ್ಕೆತ್ತಾಳ.
ಏ ಹೇಳುದ್ ಬೇಡಪ್ಪ, ಒದರಕಿನ ಏ ಮಾರ ಎಲ್ಲಿದ್ ಕುಡ್ದು ಬಿಟ್ಟು ನಾ ಚಲೋ ತಂಗಿರ್ತಾನ, ಬ್ಯಾಡ ಅಂತ ಹೇಳಿ ಒದರ.
ನಾ ಯಾಕೆ ಒದರ್ಲಿ, ನೀನ ಹೋಗಲ್ಲ ಹೋಗ.
ಹಾ ಏವಾ ಏ ನಿಂದ್ರಿಲಿ, ಏವಾ ನಿಂದ್ರಿ, ಯವ್ವ ನಿಂದ್ರಿ, ಎಲ್ಲಿಗ್ ಹೊಂಟ್ರಿ?
ಎದಕ್ ನಿಂದಿರ್ಬೇಕಪ್ಪ? ಆ ಹೇಳಿದ ಮಾತು ಕಿಮ್ಮತ್ ಇಲ್ಲ ಹೇಳ್ದವ್ರಿಗೆ.
ಏವಾ ಹೋಗ್ತಿ
ಆ ನನಗ ನನ್ ಗಂಡಗ ಬಾಯಿಗ್ ಬಂದಂಗ ಬೈಯಾಕತ್ತದಿ.
ಇಲ್ಲ ಯವ್ವ ಬ್ಯಾಡವ್ವ, ಹೇಳಿದ್ರ ಕೇಳೊಂದ್ ಇಟ್ಟಕಳ.
ಅಲ್ಲಿ ಮಾತಾಡಕ್ಕೆ ಅಲ್ಲೇ ಬಾ.
ಅಲ್ಲಿಗೇನ್ ಹೋಗುದು ಬೇಡ, ನಾನ ಕುಡಿದ್ ಬಿಟ್ಟು ಕೇರಿನ್ ಚಂದಂಗ ಇರ್ತಾನ ಎಲ್ಲಿದ ಕಡೆ. ಏ ನೀನು ಹಂಗ ಹೊಂಟ ಬಿಟ್ಟೇನಕಿ ಕೂಡ.
ಎಷ್ಟೊತ್ ನಿನ್ ನಿಗ್ರಹ ತಾಯಿಲ್ಲ ಹೊಕ್ಕನು ಹೋಗಿ ಕಂಪ್ಲೀಟ್ ನನ್ ಕೈಲೇ ಕೊಡಿಸ್ತಾಳು. ನಿನ್ ಹಣ್ಣಂಗನೆ ಹೇಳ್ತಾರ. ಆಗಾರ ನನ್ ಜನ್ಮ ಶಾಂತ ಆಕತೆ ನೋಡ್ತಾನ.
ಏಯ್ ತಲಿ ಏನ್ ಕೆರ್ಕೋತ ನಿಂದಿರ್ತಿ? ಗಂಡಸರ ಮರ್ಯಾದೆ ಅಷ್ಟ, ನಿಂದು ಹೋದ್ರು ಅಷ್ಟ, ನಂದು ಹೋದ್ರು ಅಷ್ಟ, ಕುಡಿದ್ ಬಿಟ್ಟು ಬಾಳೆ ಮಾಡ್ತಾನ ಅಂತೇಳಿ ಕರ್ಕೊಂಡ್ ಹೋಗಿ ನೀನ್ ಹಿಂತಿನ.
ಆಯ್ತ, ನೀವ್ ಹೇಳ್ದಂಗ ಆಗ್ಲಿ. ನೋಡಿಲಿ, ಇನ್ ಮೇಲೆ ಒಟ್ಟ ಕುಡಿಯಂಗಿಲ್ಲ, ಕುಡಿದ್ ಬಿಟ್ಟು ನಿನ್ ಜೋಡಿ ಚಂದಂಗ ಬಾಳೆ ಮಾಡ್ತಾನ. ಬಾ ಮನಿಗ್ ಹೋಗುನು ಬಾ.
ಹರ್ಯಾಗೆ ಅದು ಬುತ್ತಿ ಕಟ್ತಾನ, ದಗದಕ್ ಹೋಗುದ ಮನೆ ಹಾಕುತ್ರ ದಾಂಡಿ ಇಲ್ಲ. ನನಗೂ ದುಡ್ದು ದುಡ್ದು ಬ್ಯಾಸರ ಬಂದೈತಿ.
ಯವ್ವ ಅದನ್ನ ಮನ್ಯಾಗ ಕೂತ್ ಗಂಡ ಹೆಂಡತಿ ಮಾತಾಡ್ ಹೋರಿ, ಊರಿಗೆಲ್ಲ ಗೊತ್ತಾಕತಿ. ಏಯ್ ಮನಿಗ್ ಹೋರಿ.
ನಡಿ ಮಾರ, ನೀ ಏನ್ ಒಟ್ಟು ಕಡದುಂಡಿಗೆ ನಿಂತದೇಳ. ಆಯ್ತ ನಡಿ ಮನಿಗ್ ಹೋಗುನು ಬಾ.
ನಡಿ ಹೋಗುನು.
ಹ್ಮ್ ಬಾ.
ಈಗ ಗೊತ್ತಾಯ್ತಿಲ್ಲೋ ಸತ್ಯ ಏನು ಅನ್ನೋದು?
ಗೊತ್ತಾತಳ್ರಿ,
ಬಾ ಹೋಗು ನಾವು ನಮ್ಮ ಮನಿಗೆ.
ನಡ್ರಿ.